ಈಗಾಗಲೇ ನಮ್ಮ ಜಿಲ್ಲಾ ಆಡಳಿತ ಆಗಲಿ, ಜಿಲ್ಲಾ ಆಸ್ಪತ್ರೆ ನಮ್ಮ ದೇಶದ ಒಂದು ಹೆಮ್ಮೆಯ ಸಂಸ್ಥೆಯಾಗಿ ಇವತ್ತು ಅನೇಕ ಪ್ರಶಸ್ತಿಗಳನ್ನು ಪಡೆದಂಥ ಭಾರತದ ಹೆಮ್ಮೆಯ ಒಂದು ಸಂಸ್ಥೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ನನ್ನ ಸಿಬ್ಬಂದಿಯವರಿಗೆ, ವೈದ್ಯರಿಗೆ, ಎಲ್ಲ ರೀತಿಯಿಂದ ಅಹೋರಾತ್ರಿ ಸೇವೆ ಮಾಡಿದಂಥವ್ರಿಗೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಕರೋನಾ ಸಂದರ್ಭದಲ್ಲಿ ನಮ್ಮ ವಿಜಯಪುರ ನಗರ ಏನು ಜಿಲ್ಲಾ ಆಸ್ಪತ್ರೆ ಆಗಲಿ, ಸಿಬ್ಬಂದಿ ವರ್ಗದವರು ಹಗಲು ರಾತ್ರಿ ಏನದೇ ಇವತ್ತು ಕೆಲಸ ಮಾಡಿ ಇದ್ದು ಇಡೀ ಕರ್ನಾಟಕದಲ್ಲಿ ಬೃಹತ್ ಬೆಂಗಳೂರು ಬಿಟ್ಟರೆ ವಿಜಯಪುರ ನಗರ ನಂಬರ್ 1, 106% ಕರೋನಾದಲ್ಲಿ ವ್ಯಾಕ್ಸಿನೇಷನ್ ಮಾಡಿದಂಥ ನಗರ ವಿಜಯಪುರ ನಗರ. ಮತ್ತು ಭಾರತದ ಅನೇಕ ಪ್ರಶಸ್ತಿಗಳನ್ನು ಪಡೆದಂಥದ್ದು ನಿರಂತರವಾಗಿ. ಮೊನ್ನೆನೂ ಮೊನ್ನೆ ಒಂದು ಮತ್ತೊಂದು ಯಾವುದೋ ಪ್ರಶಸ್ತಿ ಯಾವ್ದು ರೀ? ಹಾಂ, ಅದೇನೋ ಇಂಗ್ಲೀಷ್ನಾಗ ಹೇಳ್ದೆ, ನಾನು ಬರೋದಿಲ್ಲ, ಅದು ಏನೋ ತೊಗೊಂಡು ಬಂದ. ಒಟ್ಟಾರೆ ನೋಡಿ, ನಮ್ಮ ಸಿವಿಲ್ ಹಾಸ್ಪಿಟ್ಲ್ನಲ್ಲಿ ಕರೋನಾದಾಗ ಆದ ಟ್ರೀಟ್ಮೆಂಟ್ದ ಜನ ಭಾಳ ಉಳಿದ್ರು. ಖಾಸಗಿ ದವಾಖಾನ್ಯಾಗ 10 ಲಕ್ಷ, 20 ಲಕ್ಷ, 50 ಲಕ್ಷ ಅಬ್ಬಬ್ಬ. ನಾನೇ 5,80,000 ಕೊಟ್ಟೇನಿ ರೀ ಮಣಿಪಾಲ್ದಾಗ, ಗ್ಯಾರಂಟಿ ಇಲ್ಲಾರ್ದೇ ಹೋಯ್ತು. ಇವತ್ತು ಭಾರತ ಹಂಗಿಲ್ಲ ಮೊದಲಿನಂಗೀಗ. ಈಗಾಗಲೇ ಎಂಬಿ ಪಾಟೀಲ್ ಹೇಳದಂತೆ ನಮ್ಮ ದೇಶ 2014ರಲ್ಲೇ ಪೋಲಿಯೋ ಮುಕ್ತ ಭಾರತ ಅನ್ನುವಂಥದ್ದು ವಿಶ್ವಸಂಸ್ಥೆ, ವಿಶ್ವ ಆರೋಗ್ಯ ಸಂಸ್ಥೆನೇ ಇವತ್ತು ಡಿಕ್ಲೇರ್ ಮಾಡಿತ್ತು. ಆದಾಗ್ಯೂ ಸಹ ಮುಂಜಾಗ್ರತೆ ಯಾವಾಗಲೂ ಪ್ರಿಕಾಷನರಿ ಇರಬೇಕು. ಯಾಕಂದರೆ ಒಮ್ಮಿಂದೊಮ್ಮೆ ಈಗ ನೋಡಿ, ಕರೋನಾದಲ್ಲಿ ಸ್ವಲ್ಪ ಅಲಕ್ಷ್ಯ ಮಾಡಿದ್ದಕ್ಕೆ ಸರ್ಕಾರಿ ಇದರ ಪ್ರಕಾರ ನಾನು ಮೊನ್ನೆ ಮಾಹಿತಿ ತೆಗೆದ್ರೆ 4,65,000 ಜನ ಕರ್ನಾಟಕದಲ್ಲಿ ಕರೋನಾದಿಂದ ಅವರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದು ಬಹಳ ಮಹತ್ವ ಇದೆ. 5 ವರ್ಷದ ಮಕ್ಕಳಿಗೆ ಕೊಡುವಂಥದ್ದೇನಿದೆ ನೋಡಿ, ಎಷ್ಟೋ ತಂದೆ ತಾಯಿಗಳ ಮಕ್ಕಳು ನಾವು ನೋಡ್ತೀವಿ, ಅವರು ಅಂಗವೈಕಲ್ಯತೆ ಆದರೆ ಪಾಪ ಇಡೀ ಜೀವನ ತಂದೆ ತಾಯಿ ಊರಿಗೆ ಅವ್ರು ನೋಡ್ತಾರೆ, ಮುಂದೆ ಯಾರು ನೋಡೋರು ಅಂತ ಮಗುನ ಇಟ್ಕೊಂಡು ಎಷ್ಟೋ ಸಲ ನಾ ಮೊನ್ನೆ ನಮ್ಮ ಜೊಲ್ಲೆಯವರ ಮಗನ ಲಗ್ನಕ್ಕೆ ಹೋಗಿದ್ದೆ. ಅವ್ರ ಮಗನೂ ಒಬ್ಬವ ಈ ಹಂಗ ಇದಕ್ಕೆ ಇದು ಆದೊಂದು ಅಟ್ಯಾಕ್, ಅವನ ಗೆಳೆಯ ಒಬ್ಬವ ದಾವಣಗೆರೆಯಿಂದ ಒಂದು ಹುಡುಗ ಬಂದಿದ್ದ. ಪಾಪ ಆ ಹುಡುಗನ ಪರಿಸ್ಥಿತಿ ನೋಡಿ ಮಾತಾಡಕ್ಕೆ ಬಿಡುದಿಲ್ಲ, ಒಂದು ಇದ್ರ ಚೇರ್ ಮಾಡ್ತಿದ್ವಿ.
ಬರೀ 2 ಹನಿ ನಾವು ಅಲಕ್ಷ್ಯ ಮಾಡಿದ್ರೆ ಒಂದು ಮಗುವಿನ ಅಷ್ಟೇ ಅಲ್ಲ, ತಂದೆ ತಾಯಿಗಳು ಸಹಿತ ಜೀವನ ಪರ್ಯಂತ ಕೊರುವಂಥದ್ದು ಆಗ್ತದೆ. ಅದಕ್ಕೆ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೋದೇನೆಂದರೆ, ಪ್ರತಿಯೊಬ್ಬರು 5 ವರ್ಷದ ಮಗುವಿಗೆ ಈ ಪೋಲಿಯೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಇದನ್ನು 100ಕ್ಕೆ 100. ಈ ಭಾರತ ಬರೇ ನಮ್ಮ ದೇಶದ ಆರೋಗ್ಯ ಕ್ಷೇತ್ರದಲ್ಲಿ ನಾವು ಭಾಳ ಗಟ್ಟಿದ್ದು, ನಮ್ಮಷ್ಟು ಅತಿ ಕಡಿಮೆ ವೈದ್ಯಕೀಯ ಸೌಲಭ್ಯ ಇಡೀ ಜಗತ್ತಿನಾಗಿಲ್ಲ. ಎಲ್ಲ ವಿದೇಶದವ್ರು ಬಂದು ಇಲ್ಲಿ ಆಪ್ರೇಷನ್ಗಳು ಇಲ್ಲೆಲ್ಲ ನಡೀತದೆ. ಇನ್ನು ಪಲ್ಸ್ ಪೋಲಿಯೋದಲ್ಲೆಲ್ಲ ವಿದೇಶದ ಅನೇಕ ರಾಷ್ಟ್ರಗಳಿಗೆ ನಮ್ಮವ್ರೀಗ ಇದು ಮಾಡ್ತಾ ಇದ್ದಾರೆ. ಕರೋನಾದಲ್ಲಿಯೂ ನಾವು ನಮ್ಮ ವ್ಯಾಕ್ಸಿನೇಷನ್ನೇ ಭಾಳ ಸೊಯ್, ನಮಗಂತೂ ಪುಕ್ಕಟ್ ಕೊಟ್ಟಾರೆ ಬಿಡ್ರಿ, ರೊಕ್ಕನೇ ತೊಗೊಂಡಿಲ್ಲ ನಮ್ಮ ಪ್ರಧಾನಮಂತ್ರಿಗಳು. ವಿದೇಶನಾಗ 1 ಲಕ್ಷ 2 ಲಕ್ಷದ್ದು ಒಂದೊಂದು ರಷ್ಯಾದಾಗ ಅಮೇರಿಕಾದಾಗ. ಅಂಥ ಒಂದು ಭಾರತ ಇವತ್ತು ಭಾರತ ಎಲ್ಲದರಾಗೂ ನಂಬರ್ 1, ಈ ನಂಬರ್ 2 3 ಅನ್ನೋದಿಲ್ಲ. ಅಂಥ ಕೆಲಸ ಇವತ್ತು ಭಾರತ ಸರ್ಕಾರ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಏನು ಅನೇಕ ಇವತ್ತು ನಮ್ಮ ಇಲ್ಲಿ ಭಾಳ ಒಂದು ದೊಡ್ಡ ಸಮಸ್ಯೆ ಐತೆ ಸರ್. ಇಲ್ಲಿ ಏನಂದರೆ ನಮ್ಮ ಡಯಾಲಿಸಿಸ್ ನಿನ್ನೆ ಹೇಳ್ತಾ ಇದ್ರು ನಾನು ಸಾಕಷ್ಟು ಸಲ ನಮ್ಮ ಆರೋಗ್ಯ ಮಂತ್ರಿಗಳು, ಹಿಂದಿನ ಆರೋಗ್ಯ ಮಂತ್ರಿಗಳು ಹೇಳಿದ್ವಿ, ನಮ್ಮ ಪಾರ್ಟಿಯವ್ರು ಇದ್ರು, ಏನು ಸುಡುಗಾಡು ಮಾಡಲಿಲ್ಲ ಪುಣ್ಯಾತ್ಮ, ಬರೀ ಮಾತಿಗೆ ಹೇಳ್ತಿದ್ದ, ಆಯ್ತು ನೋಡ್ತೀನಿ ಮಾಡ್ತೀನಿ ಅಂತ. ಈಗ ದಿನೇಶ್ ಗುಂಡೂರಾವ್ ಅವ್ರೇನೋ ಹೊಸ ಡಯಾಲಿಸಿಸ್ ಸ್ವಲ್ಪ ಏನೋ ಭಾಳ ಸುಧಾರಿಸಿ ಬರೀ ಒಂದು 60,000 ರೂಪಾಯಿನೇ ರಿಪೇರಿ ಇತ್ತಂತ. ಅಷ್ಟು ಮಾಡಿದ್ದಕ್ಕೆ ಭಾಳ ಚೆನ್ನಾಗಿ ಇಲ್ಲಿ ಇದು ಮಾಡಿದ್ದಾರೆ ನೋಡಿ. ಬರೀ 60,000 ಸಲುವಾಗಿ 4-5 ವರ್ಷದಿಂದ ಅಲ್ಲಿ ಸರಿಯಾಗಿ ಡಿಸ್ಟಿಲರಿ ನೀರಿರಲಿಲ್ಲ, ಪಾಪ ಪೇಷಂಟ್ಗಳಿಗೆ ಸರಿಯಾಗಿ ಅಲ್ಲಿ ಡಯಾಲಿಸಿಸ್ ಇರಲಿಲ್ಲ. ಈಗೇನೋ ನಿನ್ನೆ ಹೇಳ್ತಿದ್ರು ನಮ್ಮ DH ಅವರು DS ಅವರು, ಒಟ್ಟು ಅದನ್ನು ಭಾಳ ಅವಶ್ಯ ಇತ್ತು ಬಿಜಾಪುರನಾಗ ಡಯಾಲಿಸಿಸ್ ಇದ್ದು. ಇನ್ನು ಸರ್ಕಾರನೇ ಘೋಷಣೆ ಮಾಡಿದ್ದೆ ಕ್ಯಾನ್ಸರ್ ಬಗ್ಗೆನೂ ಇನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ವಿನಂತಿ ಮಾಡ್ಕೋದು ನಮ್ಮ MB ಪಾಟೀಲ್ರಿಗೆ, ಇದು 175 ಎಕರೆ ಇದೆ. ಈ ಎಲ್ಲ ಸೌಲಭ್ಯಗಳಷ್ಟು ಇಡೀ ಕರ್ನಾಟಕದಲ್ಲಿ ನಮ್ಮ ವಿಜಯಪುರ ಜಿಲ್ಲಾ ಆಸ್ಪತ್ರೆ ಭಾಳ ದೊಡ್ಡ ಜಮೀನು ಇದ್ದತ್ತ. ಅದಕ್ಕೆ ಇನ್ನೊಂದು ಮೆಡಿಕಲ್ ಕಾಲೇಜ್ MB ಪಾಟೀಲ್ ನಿಮಗೇನು ತೊಂದರೆ ಆಗದೇ ಇರ್ತದೆ ಕೊಡ್ರಿ. ಜಾಯಿಂಟ್ ವೆಂಚರ್ನಾಗ ಒಂದು ಆಯ್ತಂದ್ರೆ ಏನಾಗ್ತದೆ, ಬಡ ಮಕ್ಕಳಿಗೆ ಎಜುಕೇಶನ್ ಇವತ್ತೆಲ್ಲ 2 ಕೋಟಿ 3 ಕೋಟಿ ಡೊನೇಷನ್ ಕೊಡೋ ಬದಲಿ ಸ್ವಲ್ಪ ಮೆರಿಟ್ದಾಗ ಇದ್ದವ್ರಿಗೆ ಸಿಕ್ಕರೆ ಬಡ ಮಕ್ಕಳಿಗೆ ಹೆಚ್ಚು ಡಾಕ್ಟರ್ಗಳು ತಯಾರಾದರೆ ಅನುಕೂಲ ಆಗ್ತದೆ ಅಂತ ಹೇಳಿ ವಿನಂತಿ ಮಾಡಿಕೊಂಡು ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಯಶಸ್ವಿ ಆಗಲಿ. ಎಲ್ಲ ತಾಯಂದಿರು ತಮ್ಮ ಮಕ್ಕಳಿಗೆ ಪೋಲಿಯೋ ಏನು ಲಸಿಕೆ ಹಾಕೋದ್ರ ಮೂಲಕ ಪೋಲಿಯೋ ಮುಕ್ತ ಭಾರತ, ಕಾಲ್ರಾ ಮುಕ್ತ ಭಾರತ, ಮಲೇರಿಯಾ ಮುಕ್ತ ಭಾರತ, ಕೋವಿಡ್ ಮುಕ್ತ ಭಾರತ, ಸಂಪೂರ್ಣ ಆರೋಗ್ಯ ಭಾರತ ಆಗಲಿ ಅಂತೇಳಿ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.